ಡಿಸೆಂಬರ್ 24ರಂದು ಉಚಿತ ಅಂತರ್ರಾಜ್ಯ ಅಂಗವಿಕಲ ವಧುವರರ ಪರಿಚಯ ಸಭೆ, ಎಲ್ಲ ಜಾತಿಯ ಅಂಗವಿಕಲರಿಗೆ ಅವಕಾಶ, ಬಾಳಾಸಾಹೇಬ್ ಪಾಟೀಲ್ ಮಾಹಿತಿ. ರವಿವಾರ ಡಿಸೆಂಬರ್ 24ರಂದು ಮಹಾರಾಷ್ಟ್ರದ ಜೈಸಿಂಗ್ಪುರದ ಕಲ್ಪವೃಕ್ಷ ಗಾರ್ಡನ್ನಲ್ಲಿ ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಗೋವಾ ರಾಜ್ಯದ ಅನೇಕ ವಿಕಲಚೇತನರಿಗೆ ಉಚಿತ ದಿವ್ಯಾಂಗ ವಧುವರರ ಪರಿಚಯ ಸಭೆಯನ್ನು ಆಯೋಜಿಸಲಾಗಿದೆ. ಇದರ ಲಾಭವನ್ನು ಪಡೆದುಕೊಳ್ಳಬೇಕೆಂದು ಬೇಡ್ಕಿಹಾಳದ ವೀರಾಚಾರ್ಯ ಸಂಸ್ಥೆಯ ಸಂಸ್ಥಾಪಕ ಬಾಳಾಸಾಹೇಬ್ ಪಾಟೀಲ್ ಮನವಿ ಮಾಡಿದ್ದಾರೆ. ಅವರು ಜೈಸಿಂಗ್ಪುರದಲ್ಲಿ ನಡೆಯಲಿರುವ ಉಚಿತ ದಿವ್ಯಾಂಗ ವಧುವರ ಪರಿಚಯ ಸಮಾರೋಪ ಸಮಾರಂಭದ ಕುರಿತು ನಿಪ್ಪಾಣಿ ತಾಲೂಕಿನ ಬೇಡ್ಕಿಹಾಳ್ ಗ್ರಾಮದ ವೀರಾಚಾರ್ಯ ಕಾರ್ಯಾಲಯದಲ್ಲಿ ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು.
या ठिकाणी बेडकिहाळ वीराचार्य अल्पसंख्याक विविध उद्देशಗಳ सहकारी संस्था बेडकिहाळ या ठिकाणी शिरोळ तालुका अपंग पुनर्वसन व आर्थिक सहाय्य संस्था जयसिंगपूर यांच्या वतीने 24 तारखेला होणाऱ्या अपंग वधूवर मेळाव्यांचं नियोजन या ठिकाणी महाराष्ट्र, कर्नाटक आणि गोवा या राज्यातील सर्व अपंग मुलांचा वधूवर मेळावा निःशुल्क त्यांनी भरवणार आहेत आणि त्यासाठी आमच्या संस्थेमध्ये त्यांनी आलेले आहेत आणि पत्रकार परिषद घेतली आहे. या ठिकाणी येणाऱ्या या शिरोळ तालुका अपंग पुनर्वसन संस्थेचे जे प्रमुख आहेत त्यांचं मी आमच्या संस्थेच्या वतीनं आणि सर्व बेडकाळवासियांच्या वतीनं या ठिकाणी सहर्ष स्वागत करतोय. त्याचबरोबर या ठिकाणी पत्रकार बंधू आले आहेत, त्यांचंही मी या ठिकाणी संस्थेच्या वतीनं आणि गावाच्या वतीनं सहर्ष स्वागत.
ಸಂಸ್ಥೆಯ ನಿರ್ದೇಶಕ ಅಭಯ್ ಕುಮಾರ್ ಭಾಗ್ಜಿ ಉಪಸ್ಥಿತರಿದ್ದರು. ಮಹಾರಾಷ್ಟ್ರದ ಜೈಸಿಂಗ್ಪುರ್ ಪಟ್ಟಣದ ಶಿರೋಳ್ ತಾಲೂಕಾ ಅಂಗವಿಕಲರ ಪುನರ್ವಸತಿ ಮತ್ತು ಆರ್ಥಿಕ ಸಹಾಯ ಸಂಸ್ಥೆಯು ಕಳೆದ 20 ವರ್ಷದಿಂದ ವಿಕಲಚೇತನರ ಬದುಕಿನಲ್ಲಿ ಭರವಸೆ ಮೂಡಿಸುವ ಮೂಲಕ ಸಮಾಜಕ್ಕೆ ಆದರ್ಶಪ್ರಾಯ ಸಂಸ್ಥೆಯಾಗಿದೆ. ಸಂಸ್ಥೆಯ ಮೂಲಕ ಅಂಗವಿಕಲರಿಗಾಗಿ ಹಲವು ಸೇವೆ ಹಾಗೂ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಡಿಸೆಂಬರ್ 24 ಡಿಸೆಂಬರ್ ರಂದು ನಡೆಯಲಿರುವ ಉಚಿತ ಭವ್ಯವಾದ ದಿವ್ಯಾಂಗ ವಧುವರರ ಪರಿಚಯ ಸಭೆಯಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಗೋವಾ ರಾಜ್ಯದ ಅನೇಕರು ಭಾಗವಹಿಸಲಿದ್ದಾರೆ. ಆದ್ದರಿಂದ ನಿರ್ಗತಿಕ ವಿಕಲಚೇತನರು ಇದರ ಸದುಪಯೋಗ ಪಡೆದುಕೊಂಡು ತಮ್ಮ ಬದುಕನ್ನು ಹಸನುಗೊಳಿಸಬೇಕೆಂದು ಬಾಳಾಸಾಹೇಬ್ ಪಾಟೀಲ್ ಮನವಿ ಮಾಡಿದ್ದಾರೆ.
ಮಿಸ್ತಾ ಆನ್ ಮಾಡ್ರಿ.
ಶಿರೋಳ್ ತಾಲೂಕಾ ಅಪಂಗ್ ಪುನರ್ವಸನ್ ಮತ್ತು ಆರ್ಥಿಕ ಸಹಾಯ ಸಂಸ್ಥಾ ಜಯಸಿಂಗ್ಪುರ, ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಶ್ರೀ ಚೌಗ್ಲೆ ಇವರು ಇವತ್ತಿನ ದಿವಸ ಇಲ್ಲಿ ನಮ್ಮಲ್ಲಿ ವೀರಾಚಾರ್ಯದಲ್ಲಿ ಬಂದು ಅಪಂಗ ವಧುವರ ಸಮ್ಮೇಳನ ಇಟ್ಟುಕೊಂಡಿದ್ದಾರೆ. ಇದು ವಿಶೇಷವಾಗಿ ಇಲ್ದ್ರಕ ಹೆಮ್ಮೆ ಇದೈತೆ. ಯಾವ ಪ್ರಕಾರ ಇಲ್ಕನವ್ರ ಈ ಒಂದು 6 ವರ್ಷ ಹಿಂದ್ಗಡೆ ಇಲ್ಲಿಗೆ ಮಲಿಕವಾಡದಲ್ಲಿ ರೈತರ ವಧುವರ ಸಮ್ಮೇಳನ ಇಟ್ಕೊಂಡಿದ್ದು. ಇದೊಂದು ಭಾರತ ದೇಶದಾಗ ಪ್ರಥಮವಾಗಿತ್ತು. ಹಂಗಿಲ್ದಕ್ಕ ರೈತರದ್ದಾಯ್ತು, ಎಲ್ಲರದ್ದು ಮದುವೆ ಆಯ್ತು. ಆದ್ರೆ ಅಪಂಗದಲ್ಲಿಕ ಅವ್ರ ಮದುವೆ ಆಗೋದತ್ತು ಕಠಿಣ ಐತಿ. ಅವ್ರ ತಂದೆ ತಾಯಿಗೆ ಭೀ ಪಾಪ ಇಲ್ದ್ರಕ ಅವ್ರು ಜಡ ಆಗಿರ್ತಾರೋ ಅಂತ ಹೇಳ್ದಾಗ ಇಲ್ದ್ರಕ ಇವ್ರು ಇಲ್ದಕ್ಕ ಆ ವಿದ್ಯಾರ್ಥಿಗಳನ್ನೆಲ್ಲ ಒಂದು ಮಾಡಿ ಸಮ್ಮೇಳನ ಇಟ್ಕೋತಾರೆ. ಇವ್ರ 3 ವರ್ಷಕ್ಕೊಮ್ಮೆ ಇಟ್ಕೋತಾರೆ. ಯಾಕಂದ್ರೆ ವರ್ಷ ಇಟ್ಕೊಂಡ್ರೆ ಅದಕ್ಕೆ ಪ್ರತಿಸಾದ ಸಿಗುದಿಲ್ಲತ್ತ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾ ಈ ರೀತಿಯಿಂದ ಇಟ್ಕೋತಾರೋ. ಈಗ ಹೋದ ಸಲ ಇಟ್ಕೊಂಡಿದ್ರು ಅವಾಗ ಅವ್ರ 99% ಇಲ್ದಕ್ಕೆ 800 ಅಪಂಗದವ್ರು ಇದ್ರು. ಮತ್ತು 99% ಅದಕ್ಕೆ ಸಹಕಾರ ಸಿಕ್ತವ್ರಿಗೆ, ಪರ್ಸೆಂಟ್ ಸಹಕಾರ ಸಿಕ್ಕಿತ್ತು. ಅದಲ್ಲದ ಅವ್ರಿಗೆ ಇದರಿಂದ ಏನಾಗೋದೈತಿ, ಆ ಅಪಂಗದ ಮಂದಿ ಅದಕ್ಕೆ ಜೀವನ ಒಂದು ಅವ್ರು ನಾವು ಅಪಂಗಿದೆವು ಅಥವಾ ಅವ್ರು ಒಂದು ಕೊಂಚಿತ್ ಇದಾಗಿಲ್ದಕ್ಕೆ ಅವ್ರ ಮನಸ್ಸಿನಾಗ ಇದಾಗಿಲ್ಕ ಮತ್ತಿಷ್ಟು ಅವ್ರು ಕ್ಷೀಣ ಹಾಕೋತ ಹೋಗ್ತಿರ್ತಾರೋ. ಇದೊಂದು ಅವ್ರ ಸಂಸಾರ ಸುರುಳಿತ ಆಯ್ತಂದ್ರೆ ಅವ್ರು ಅಪಂಗದವ್ರು ಇದ್ರಂದ್ರೆ ನಾವು ಇಲ್ಕ ಯಾರಿಗೆ ಕಡಿಮೆ ಇಲ್ಲ. ಮತ್ತು ಅವ್ರು ಅನೇಕ ಸಂಸ್ಥೆಗಳೀಗ ಗಾರ್ಮೆಂಟ್ ಚಾಲು ಮಾಡೋರು ಅದಾರ ಈಗ ಸದ್ಯದಾಗ ಆತರಲ್ಲ. ಅದಕ್ಕೆ ಅನೇಕ ಮಹಾರಾಷ್ಟ್ರದವರೆಲ್ಲರೂ ರಾಜಕೀಯ ನೇತಾಗಳಿರಲಿ, ಸಾಮಾಜಿಕ ಕಾರ್ಯಕರ್ತಗಳು ಎಲ್ಲರೂ ಸಹಕಾರ ಮಾಡ್ತಾರು. ಇದು ಕರೆನ ಅವ್ರದ್ದು ಸ್ತುತಿ ಐತಿ, ಎಷ್ಟು ಕೌತುಕ ಮಾಡಿದ್ರಷ್ಟು ಇದ ಕಡಿಮೆ ಐತಿ. ಮತ್ತು ಇವ್ರಿಗಿಲ್ದ್ರಕ್ಕೆ ಇದು ಏನು ಕಾರ್ಯ ಮಾಡ್ತಿರ್ತಾರೋ ಇದಕ್ಕೆ ಯಾವ ಪರಿಧಿಯಿಂದ ಅವ್ರ ಇಲ್ಕ ನಮ್ಮ ವೀರಾಚಾರ್ಯ ಸಂಸ್ಥೆ ಆಗಲಿ, ವೀರ ಸೇವಾದಳ ವತಿಯಿಂದ ಅವ್ರ ಯಾವಾಗಲೂ ಇಲ್ದ್ರಕ್ಕೆ ಅವ್ರ ಸಹಭಾಗಿದ್ದವು. ಮತ್ತು ಇದಕ್ಕೆ ಹೆಚ್ಚಿನ ಹೆಚ್ಚು ಸಂಖ್ಯೆದಿಂದ ಇಲ್ಕ ಅಪಂಗದವ್ರು ಯಾರಿದಾರೋ ಅವ್ರ ಪಾಲಕರು ಇಲ್ದ್ರಕ್ಕ ಅವ್ರ ಮಕ್ಕಳನ್ನ ಕರ್ಕೊಂಡು ಬರ್ರಿ, ವಧುವರ ಮೇಳವಾದಾಗ ಸಮ್ಮೇಳನ ನೋಡ್ರಿ, ಒಮ್ಮೆ ಬಂದು ಅಲ್ಲಿ ನೋಡ್ರಿ, ಮತ್ತು ತಮ್ಮದು ಮಕ್ಕಳದಿಲ್ಕ ಭವಿತವ್ಯ ಇಲ್ಕ ಉಜ್ವಲ ಮಾಡ್ಕೊರಿ, ಇದರಿಂದ ಇಲ್ದ್ರಕ್ಕ ಅವ್ರದ್ದು ಸಂಸಾರ ಚಲೋ ನಡಿತೈತಿ ಅಂತ ಹೇಳಿ ಇಲ್ಲಿ ಬಂದು ಇಲ್ಕ ನಮ್ಗೆ.
ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಆದ್ಗೊಂಡ ಪಾಟೀಲ್, ಕಾರ್ಯದರ್ಶಿಗಳಾದ ನಂದಿನಿ ಪಾಟೀಲ್, ವ್ಯವಸ್ಥಾಪಕ ಪ್ರಶಾಂತ್ ಖಡ್ಕೆ, ಸಂಜಯ್ ಚೌಗ್ಲೆ, ಪ್ರವೀಣ್ ಪಾಟೀಲ್ ಉಪಸ್ಥಿತರಿದ್ದರು.
आम्ही मोठं भव्य असं कार्यशाळाचे रूपांतर तिथं करणार आहोत. आज आम्ही दरवर्षी आम्ही कार्यक्रम 3 वर्षांना एकदा आम्ही दिव्यांगांसाठी हा मेळावा म्हणजे वधूवर मेळावा आम्ही भरवत असतो, जेणेकरून दिव्यांग आज बघितले आज सर्वसामान्यांचे लग्नाच्या संदर्भात प्रश्न म्हटले तर फार किचकट आणि इतके हे झाले, तर दिव्यांगांच्या प्रश्नासंदर्भात कोण हे करणार, म्हणून आम्ही आज पुढाकार घेऊन आज आम्ही दिव्यांग वधूवरांचे मेळावा आज भव्य असं जयसिंगपूर येथे 24 डिसेंबर 2022 2023 रोजी कल्पवृक्ष गार्डन जयसिंगपूर येथे भव्य असं मेळावा आणि या ठिकाणी महाराष्ट्र, कर्नाटक, गोवा या राज्यातील दिव्यांगांसाठी हा वधूवर मेळावा आम्ही आयोजित केला आहे आणि निःशुल्क, कुठली चार्जेस नाही आणि सर्व त्यांना तिथं आल्यानंतर सर्व सुविधा मोफत सुविधा देणार आहेत. आणि त्या ह्याच्यामध्ये जे शारीरिक विकलांग असतील, मूकबधीर असतील, कर्णबधीर असतील, अस्थिव्यंग असतील किंवा वाचादोष असतील, अशा लोकांसाठी हा मेळावा आम्ही आयोजित केला आहे. मग त्या आम्ही 2017 साली साहेब तुम्हाला सांगतो, 2017 साली मी मेळावा घेतला होता, त्या ठिकाणी कमीत कमी 800 दिव्यांग बंधू भगिनी आले होते. भगिनीची संख्या कमी असेल पण त्या ठिकाणी समोर सांगता येतं 99 लोकांचे लग्न झालेले आहेत आणि त्यांचं आज त्यांनी आज व्यवस्थित राहतात. पण कसं आहे, काही अडचणी आम्हाला येतात, परंतु कसं आहे त्या अडचणी दूर करायचा प्रयत्न करतो आणि सर्वसामान्य दिव्यांगांच्या प्रती जास्तीत जास्त त्यांना कसं स्वतःच्या पायावर स्वावलंबन कसं होता येईल हा दृष्टिकोन आम्ही आज ठेवून आज पुढे आहे. आज एक कार्यक्रम भरवण्याचं कारण तुम्हाला आता माहीत असेलच, म्हणजे त्यांचं विवाह व्हावा, त्यांनी त्यांचं जीवन सर्वसामान्यपणे जगावं हा उद्देश ठेवून आम्ही इथं आज संस्था कार्यक्रम घ्यायचे. या ठिकाणी आपण तुम्ही इथे येऊन आम्हाला.
ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.